ಕಾಪಾಡು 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 ಪರಮಾತ್ಮ ಪರಮಾತ್ಮ ಭಗವಂತ.
ಯಾರ್ಯಾರು ದುಡ್ಡು ಕೊಡ್ಬೇಕು
ಸೂರ್ಯ ಸೂರ್ಯ. ಹಾ ಹಾ, ಯಾರ್ಯಾರು ದುಡ್ಡು ಕೊಡ್ಬೇಕು ಎಲ್ಲ ಕೊಡಂಗ್ ಮಾಡು ಪರಮಾತ್ಮ.
ಆಮೇಲೆ ಅದನ್ನ ಬೇಡ್ಕೊಳಪ್ಪ.
ಬೇಡ್ಕೊಂಡೆ.
ಅದು ನನ್ನ ಸ್ಟೆಪ್ನಿದಿರ್ ಯಾರು ಫೋನ್ ಮಾಡ್ದಾನೆ ಇರ್ಲಿ.
ಸ್ಟೆಪ್ನಿ ಇದ್ದೀರಿ ಯಾರು ಫೋನ್ ಮಾಡ್ದಂಗೆ ಇರ್ಲಿ.
ಬೇರೆ ಯಾರನ್ನು ಹೊಸಬ್ರು ಸಿಕ್ಲಿ.
ಯಾರನ್ನ ಬೇರೆ ಹೊಸಬ್ರು? ಆ
ಬೇರೆ ಯಾರನ್ನು ಹೊಸಬ್ರು ಸಿಕ್ಲಿ.
ಬೇರೆ
ಯಾರನ್ನ ಹೊಸಬ್ರು ಸಿಕ್ಲಿ.
ಬೇಡ, ಇದು ಬೇಡ್ರಿ, ಇದು ಇದು ಇದೆಲ್ಲ ನಾವು ಇದು ಕಾರಣ ಆಗುತ್ತೆ ಮನೆಗೆ.
ಹೌದಾ?
ಬೇಡ, ಇದು ಈ ಮಂತ್ರನೇ ಬೇಡ, ಇದು ಬಿಟ್ಬಿಡ್ರಿ.
ಬೇಡ ಬಿಡು. ಹಲೋ
ಹಲೋ,
ಅದ್ ಬೇಡವಾ?
ಆ ಮಂತ್ರ ಬೇಡ.
ನಿಂಗೆ ಯಾರಾದ್ರು ಕೇಳ್ಕೊಂಡದ್ದು ನಿಂಗೆ ಸ್ಥಾನಮಾನದಲ್ಲಿ ಒಂದು ವಿಷಯದಲ್ಲಿ ವಿಧಾನ ಮಾಡ್ಕೊಂಡು ನಿಂಗೆಲ್ಲ ಒಳ್ಳೇದಾಗಬೇಕು, ನನಗೆ ಬಟ್ಟೆ ಬಳೆ ಸ್ಥಾನ ಮಾನ ಎಲ್ಲ ಸಿಗ್ಬೇಕು ಅಂತ ಕೇಳ್ಕೊಳಪ್ಪ.
ಕೇಳ್ಕೊಂಡೆ.
ಕೇಳ್ಕೊಂಡ? ಹಾ.
ಹಲೋ.
ಹಾ.
ಅಯ್ಯೋ ನೀನು ನೀನು ಮೊದ್ಲು ಹೊತ್ತು ಮಗ ನೀನು ಸ್ವಾಮೀಜಿನ.
ಯಾಕಪ್ಪ?
ಅಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು BN.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ. ದೊಡ್ಡ ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು ಅದನ್ನ ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಏನ್ ಏನು ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲ ನಾವು ವರದಕ್ಷಿಣೆ ಕೊಡ್ತಾರ? ನನಗಿನ್ನ ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗ್ಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗ್ಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮತ್ತೆ ತಂದು ನಿಲ್ಲಿಸ್ತೀರಾ?
ನೀನು ನಂಬ್ತೀಯಲ್ಲ
ಅಲ್ಲಲ್ಲ ಇವರೇ ಯಜಮಾನ್ರೆ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನ್ ಬಿಚ್ಕೊಂಡು ಹೋಗ್ತಾರ?
ಹ್ಞೂ.
ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ. ಮನೆ ಮಳೆ ಬಂದರೆ 3 ತೊಟ್ಟಿತ್ತಿದ್ರೆ 3 ಬಕೆಟ್ ಇಕ್ಬೇಕು. ಹಾಂ
ನಮ್ಮವು ಇಲ್ಲಿ ಕೇಳ್ರಿ, ನಮ್ಮ ನೋಡಿ ಮಾತಾಡೋಕ್ಕೆ ಅವಕಾಶ.
ಮನೆ ತಗೊಳಲ್ ಸ್ವಾಮಿ.
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಹಾಂ
ಬಾತ್ರೂಮ್ಗೆ ಹೋಗಿದ್ದು ಈಗ ಒಳಗೆ ಬಂದೆ.
ಅಣ್ಣ
ಹೇಳ್ರಿ,
ನಾನು
ಯಾರು ಹೇಳಿ?
ರಾಮಚಂದ್ರರಪ್ಪ.
ಯಾಕೆ?
ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.
ಹಾಂ,
ಅದೇ ಅದು ಮಾಮೂಲಿ ವರದಕ್ಷಿಣೆ ಒಂದು ಕೈ ಚೈನು, ಒಂದು ಕೊಳ್ಳ ಚೈನು, ಒಂದು ಗಾಡಿ ಕೇಳಿದ್ದೆ ಕಣಣ್ಣ.
ಯಾರಿಗೆ ಮಾಡಿದ್ರಿ ಫೋನು?
ನರಸಿಂಹಣ್ಣ, ನಾನು ರಾಮಚಂದ್ರರಪ್ಪ.
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹ.